Ma'am, first ನಿಮ್ದು ಬಗ್ಗೆ ಒಂದು ಸ್ವಲ್ಪ ಪರಿಚಯ ಮಾಡಿಕೊಂಡು ನಿಮ್ಮ ಸ್ವಲ್ಪ ಟೀಚರ್ಸ್ ಪ್ರೊಫೆಷನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೈತಿ ಅನ್ನೋದು ಒಂದು ಎರಡು ಮಾತಲ್ಲಿ ಹೇಳಿದ್ರೆ ಆಯ್ತು.
ಹ್ಞೂ
ಆಮೇಲೆ ನಿಮ್ಮ ಪ್ರೊಫೆಷನ್ ಬಗ್ಗೆ ರೀ ಮ್ಯಾಮ್, ಒಂದೆರಡು ಮಾತಷ್ಟೆ.
ಹ್ಞೂ ಓಕೆ, ನಾನು ಗೈನಕಾಲಜಿಸ್ಟ್ ಇಲ್ಲಿ ಡಾಕ್ಟರ್ ಅಗರ್ವಾಲ್ ಅಂತೇಳಿ. I'm a gynecologist over here. So I have a three years experience here. ನನ್ನ profession, I do like my profession, so I am here <laughs> actually. Obviously I do like my profession. So ನಮ್ಮ ಪ್ರೊಫೆಷನ್ ಅಂದರೆ we are for the patients, like for the public.
Yes
Teachers gurus, obviously teachers ಅಂದರೆ ಗುರುನೇ ಇರ್ತಾರೆ. We too respect our teachers. Teachers ಇದ್ದಾರೆ ಅಂತೇಳಿ ನಾವು ಇಲ್ಲೇ ಇದ್ದೀವಿ ಅಂತ.
ma'am, teachers profession is like mother of all profession ಅಂತ ಹೇಳ್ತಾರೆ.
Yeah yeah
ಅದನ್ನ ನೀನು ಅನ್ ಒಪ್ಕೊತೀರಾ ಮ್ಯಾಮ್ ಅದು?
yeah yeah surely. ನಾನು ಅದನ್ನೇ ಹೇಳ್ತಾ ಇದ್ದೇನೆ. ನಾನು being a doctor also I respect my teacher. That is, teachers are the first guru. Parents again ಟೀಚರ್ಸ್ನೇ second ಗುರು ಅಂತ ಹೇಳ್ತಾ ಇದ್ದೀವಿ. okay.
Thank you ma'am, thank.
ಅಜ್ಜಿ, ನಿಮ್ಮ ಹೆಸರೇನು ಅಜ್ಜಿ?
ಕಲಾವತಿ ರೀ.
ಕೇಳ ಮುಂದೆ.
ಏನ್ ಕೇಳಿ.
ಅಜ್ಜಿ, ಎಷ್ಟನೇ ತನಕ ಸಾಲಿ ಕಲ್ತೀರ ಅಜ್ಜಿ?
ನಾವು ಸಾಲಿ ಕಲ್ತಿಲ್ಲ ರೀ.
ಒಟ್ಟ ಸಾಲಿ ಕಲ್ತೇ ಇಲ್ರಿ? ಯಾಕ್ರಿ ಅಜ್ಜಿ?
ಯಾಕೆ ಅವಾಗ ಏನು ಸಾಲಿ ಕಡೆ ಇದ್ದಿದ್ದಿಲ್ಲ ಏನ್ರಿ? ಸಾಲಿ ಇದ್ದಿದ್ದಿಲ್ಲ ಅವಾಗ?
ಇಲ್ರಿ, ನಾವು ಬಡವರು, ನಮ್ಮ ದುಡ್ಡು ತಿನ್ನೋತನ ಇದು.
ಹೌದ್ರಿ ಅಜ್ಜಿ.
ಹಾಂ ರೀ.
ಅಂದ್ರೆ ಈ ಸಾಲಿ ಮಕ್ಳಿಗೆ ಎಷ್ಟು ಮಕ್ಳು ಕಳ್ಸಿರಿ?
ಹಾಂ, ಮಕ್ಳು ಕಲ್ತಾರೆ.
ಅವ್ರೇನ್ ಮಾಡಕತ್ತಾರ ಅಜ್ಜಿ ಸದ್ಯ?
ಒಬ್ಬನೇ ಅದಾನ ರೀ ನನಗೆ.
ಹಾಂ.
ಹಾಂ,
ಅದೇ ರೀ, ಅವ್ರೇನು ಸಾಲಿ ಕಲ್ತಾರೇನು, ಅವ್ರೇನ್ ಮಾಡಕತ್ತಾರ?
ಅವರು ಈಗ ಯಪ್ಪ ಆರಾಮಿಲ್ಲ, ಮನ್ಯಾಗ ಕುಂತಾನ.
ಹೌದ್ರಿ.
ಹ್ಞೂ, ನಾನೇ ದುಡ್ದು ಹಾಕ್ಬೇಕು.
ಹೌದ್ರಿ, ಸಾಲಿ ಕಲ್ಸಿಲ್ರಿ? ಸಾಲಿ ಹೋಗಿಲ್ರಿ?
ಕಲ್ಸೀನಿ ರೀ, ಕಲ್ಸೀನಿ ರೀ.
ಎಷ್ಟನೇ ತನಕ ಕಲ್ತಾನ ಅಜ್ಜಿ?
ಹಾಂ, ಮ್ಯಾಟ್ರಿಕ್ ತನಕ ಕಲ್ತಾನ ರೀ.
ಹತ್ತನೇ ತನಕ ಕಲ್ತಾರ್ರಿ.
ಹ್ಞೂ.
ಮುಂದೆ ಯಾಕೆ ಕಲ್ಸಿಲ್ರಿ ಅಜ್ಜಿ ಅವ್ರು ನೀವು?
ಅವ್ರ ಅಂಗಡಿ ಇಟ್ಟರು, ತಮ್ದಾರ್ ಬತ್ತಾಕ ಇಟ್ಟನ್ ರೀ.
ಹಾಂ ರೀ.
ಮತ್ತು ಅವರು ಬೇರೆ ಆದರು ನಾವು ದುಡ್ಕೊಂಡು ತಿನ್ನಾಕತ್ತೀವಿ ರೀ.
ಅಂದ್ರೆ ಶಿಕ್ಷಣ ಇಂಪಾರ್ಟೆಂಟ್ ಹೌದಲ್ರಿ ಅಜ್ಜಾರ?
ಸಾಲಿ ಕಲಿದ ಅಂದ್ರ ಚಲೋ ಹೌದಲ್ಲ, ಮುಖ್ಯ ಹೌದಲ್ಲ ಅಜ್ಜಿ?
ಹಾಂ ರೀ. ಚಲೋ ರೀ, ಚಲೋ.
ಜೀವನದಾಗ ಸಾಲಿ ಕಲಿಬೇಕು ಬೇಡ?
ಹಾಂ, ಚಲೋ ರೀ ಯಪ್ಪ, ಚಲೋ.
ಸದ್ ನೀವು ಸಾಲಿ ನೀವು ಸದ್ ನಿಮ್ಮ ಮನೆ ಮಗಲು ಕಲ್ತಿರ್ತಾರ ನೋಡ್ ಅಜ್ಜಿ ಅವ್ರು ಒಬ್ಬೊಬ್ರು ನಿಮ್ಮ ಮ- ನಿಮ್ಮ ವಾರಿಗೆಯವ್ರ ಜೊತೆ, ಅವ್ರ ಮಕ್ಕಳು ನಿಮ್ಮ ಗೆಳತಿಯರ ಮಕ್ಕಳ ಜೊತೆ ಕಲ್ತಿರ್ತಾರ ನೋಡು ಹುಡುಗರು.
ಹ್ಞೂ ರೀ. ಹ್ಞೂ ರೀ.
ಅವ್ರು ಸಾಲಿ ಕಲ್ತು ಒಬ್ರು ನೌಕರಿ ಮಾಡ್ತಿರ್ತಾರಲ್ಲ, ಅವ್ರು ನೋಡೋಣ ಹೆಂಗೆ ಅನ್ಸ್ತದ ನಿಮ್ಗೆ? ನಮ್ಮ ಮಕ್ಕಳನ್ನು ಕಲಿಬೇಕಂತ ಅನ್ಸ್ತದ?
ಅನ್ನ ಅನ್ನಿಸ್ತೈತೆ ರೀ, ಅನ್ನಿಸ್ತೈತೆ ರೀ.
ಹಾಂ ಅಜ್ಜಿ.
ಹೆಸರು ನಾನಾಗೌಡ ಬಸವಂತರಾಯ್ ಬಿರಾದಾರ್, ಹಿರೂರು ನಮ್ಮದು.
ಹೌದು, ಎಲ್ಲಿ ಮಠ ಕಲ್ತೀರಿ ಮುತ್ಯಾರ ನೀವು?
ನಮ್ಮದು ಎರಡನೇ ಬಿ ಎ ಇದೆ.
ಹೌದ್ರಿ. ಇನ್ನ ಇವಾಗ ಏನ್ ಮಾಡಾಕತ್ತೀರಿ ಮುತ್ಯಾರ ಸದ್ಯಕ್ಕೆ ರೀ?
ಈಗ ಅಗ್ರಿ ಅಗ್ರಿಕಲ್ಚರ್ ಮಾಡ್ತೇವೆ ನಾವು.
ಇನ್ನ ಕಳ ಯಾಕೆ ಬಿಟ್ರಿ ಮುತ್ಯಾರಿ ನಡ್ಬರ್ಕ ಓದುದು?
ಅಂದ್ ಅಂದ್ ಮನೆ ಒಳಗೆ ನಮ್ಗೆ ಸ್ವಲ್ಪ ತೊಂದರೆ ಆಯ್ತು ರೀ. ನಮ್ಮ ಹಿರಿಯ ಬ್ರದರ್ ಬೇರೆ ಅದ ರೀ. ನಮ್ಗೆ ಒಕ್ಕಲ್ತನ ಮಾಡೋ ಸಂಬಂಧ ನಾವು ಉಳ್ದೇವೆ.
ಓದಿದ್ರೆ ಏನ್ ಮಾಡ್ಬೇಕಂತ ಅನ್ಕೊಂಡಿದ್ದೀರಿ?
ನಮ್ದು ಹೈಸ್ಕೂಲ್ ಟೀಚರ್ ಮಾಡ್ತೀವಿ ನಾವು ರೀ. ಹಾಂ, ಹಾಕಿದ್ದೇವೆ ನಾವು ರೀ.
ಈಗ ನಿಮ್
ಶಿಕ್ಷಕರ ಬ ಶಿಕ್ಷಕರ ಬಗ್ಗೆ ಅಂದ್ರೆ ಮತ್ತು ಒಳ್ಳೆಯ ಅಭಿಪ್ರಾಯ ಇದೆ ನಮ್ಗೆ ರೀ. ಒಂದು ಮಕ್ಕಳು, ಹಾಂ, ಶಿಕ್ಷಕರು ಅಂದ್ರೆ ಮಕ್ಕಳು ಒಳ್ಳೆ ದಾರಿ ತರ್ತಾ ಇದ್ದೀರಿ. ಹಾಂ, ನೀವು ಕ ನಿಮ್ಮಿಂದ.
ಸರ್, ನಿಮ್ಮ ಹೆಸರು ಹೇಳ್ರಿ ಸರ್.
ಸಂತೋಷ್.
ಸಂತೋಷ್ ರೀ ಸರ್.
ಸಂತೋಷ್ ಇಳಕಲ್.
ಸಂತೋಷ್ ಹೇಳ್ಕಲ್ರಿ. ಎಲ್ಲಿ ತನಕ ಕಲ್ತೀರಿ ಸರ್ ನೀವು ಶಾಲೆ?
ನಾವು ಏಳತ್ತೆ.
ಏಳನೇ ತನಕ ಕಲ್ತೀರಿ. ಮುಂದೆ ಎದಕ್ಕೆ ಕಲಿಯೋಕ್ಕಾಗಲಿಲ್ಲ ಸರ್?
ನಾವು ಆವಾಗ ಬಡತನ ಪರಿಸ್ಥಿತಿ.
ಬಡತನ ಪರಿಸ್ಥಿತಿ ರೀ.
ಆವಾಗ ಕಲೀದ ಅಲ್ಲಿ.
ಒಂದು ವೇಳೆ ನೀವು ಮುಂದೆ ಶಾಲೆ ಕಲ್ತಿದ್ರಪ್ಪ ಅಂತಂದ್ರೆ ಯಾವ್ದಾರ ಒಂದು ಜಾಬು ಏನಾರ ಮಾಡ್ಬೇಕಂದ್ರೆ, ಅಚೀವ್ಮೆಂಟ್ ಮಾಡ್ಬೇಕು ಅನ್ಕೊಂಡಿದ್ದೀರ ಅಂದ್ರೆ ಸರ್?
ಆವಾಗ ಪರಿಸ್ಥಿತಿ ಹಂಗಿತ್ತು ರೀ.
ಇಲ್ರಿ, ಅದು ಪರಿಸ್ಥಿತಿ ಹಂಗಿತ್ತು ರೀ.
ಆವಾಗ ಏನು
ಶಾಲೆ ಕಲ್ತಿದ್ರಪ್ಪ ಅಂದ್ರೆ ಮುಂದೆ ಯಾವ ಆಸೆ, ಉದ್ದೇಶ, ಗುರಿ ಏನು ಇಟ್ಕೊಂಡಿದ್ದೀರಿ?
ಹಾಂ, ಏನಾರ ಯಾವ್ದಾರು ನೌಕರಿ ತೊಗೋಬೇಕಾಗಿತ್ತು.
ನೌಕರಿ ತಗೋಬೇಕಂದ್ರೆ ಯಾವ ನೌಕರಿ ಸರ್?
ಯಾವ್ದಾರು ಪ್ಯೂನ್ ನೌಕರಿ ಆಗಲಿ, ಯಾವ್ದಾರು ಅಲ್ಲಿ.
ಜೀವನ ಯಾವ್ದಾರ ಒಂದು, ಒಟ್ಟು ಯಾವುದೋ ಒಂದು ಜಾಬ್.
ಪರಿಚಯ ರೀ.
ನಮ್ಮ ಹೆಸರು ಕಾಶಿನಾಥ್ ಕುಂಟೋಜ್ ಅಂತೇಳಿ.
ನೀವು ಎಷ್ಟು ತನ ಸಾಲಿ ಕಲ್ತೀರಿ?
ನಾವು ಡಿಗ್ರಿ ಕಂಪ್ಲೀಟ್ ಮಾಡಿದ್ವಿ.
ಆ, ಇದು ಜಾಬ್ ಯಾಕೆ ಮಾಡತ್ತೀರಿ?
ಜಾಬು ಕೆಲಸ.
ಶಿಕ್ಷಣ ಮುಂದೆ ವರಸಿಲ್ರಿ?
ಶಿಕ್ಷಣ ಮಾಡೋಕಂದ್ರೆ ಮನೆ ಪರಿಸ್ಥಿತಿಯಿಂದ ಎಲ್ಲ ನೋಡಿ ಬಿಟ್ಟಿದ್ವಿ.
ಹೌದ್ರಿ. ಆ, ಈಗ ನಿಮ್ಮ ಮದ್ವೆ ಆಗೈತ್ರಿ?
ಇನ್ನೂ ಇಲ್ಲ.
ಮತ್ತು ನೀವು ಕಂಟಿನ್ಯೂ ಮಾಡ್ಬೋದಾಗಿತ್ತಲ್ರಿ ಶಿಕ್ಷಣ ಇದನ್ನ ಕಲ್ಕೋತ?
ಶಿಕ್ಷಣ ಇಲ್ಲ ರೀ, ಮನೆ ಎರಡೂ ನೋಡ್ಬೇಕಲ್ಲ. ಶಿಕ್ಷಣ ಒಂದೇ ನೋಡಿದ್ರೆ ಆಗಲ್ಲ. ಮನೆ ಪರಿಸ್ಥಿತಿ ಮತ್ತು ಶಿಕ್ಷಣ ಎರಡೂ ನೋಡ್ಬೇಕು. ಡಿಗ್ರಿ ಸಾಕು ಬದುಕಿಗೆ, ಡಿಗ್ರಿ ಕಂಪ್ಲೀಟ್ ಆಗಿದೆ ಸಾಕು ರೀ.
ಸಾಲಿ ಕಲ್ತ್ರ ಏನ್ ಆಗ್ಬೇಕಂತ ಮಾಡಿದ್ರಿ?
ಡಿಗ್ರಿ ನಮ್ಮ ಈ ಡ್ರೀಮ್ಗಳು ದೊಡ್ಡದು. ಎಜುಕೇಷನ್ ಕಲ್ತ್ರೆ ಸುಮ್ಮ ಮುಂದೆ ಕೆ ಎಸ್ ಐ ಎಸ್ ಮಾಡ್ಬೇಕಂತಿದ್ವಿ. ಅಲ್ಲೇ ನಮ್ಮ ಡ್ರೀಮ್ ಅಲ್ಲೇ ನಿಂತು ಅಲ್ಲೇ ಸ್ಟಾಪ್ ಮಾಡಿ.
ಇವಾಗಾದ್ರೂ ಕಂಟಿನ್ಯೂ ಮಾಡ್ಬೋದಲ್ರಿ ನಿಮ್ಮ ಎಜುಕೇಶನ್?
ಈಗ ಎಜುಕೇಷನ್ ರೂಟ್ ತಪ್ಪು ಲೈನ್ ಅವಾಗ ಐತ್ರಿ. ಇಲ್ಲ ದುಡುಕಿ ಲೈನ್ದಾಗ ಬಿದ್ದು ಬಿಟ್ಟೇವಿ. ಅದು ಒಂದು ಟೈಮು ಅಂತಿತ್ತು, ಆ ಟೈಮ್ದಲ್ಲಿ ಇದು ಕಲ್ತಿದ್ದು.
ಹೌದ್ರಿ. ಮತ್ತು ನೆಕ್ಸ್ಟ್ ನೀವು ಫ್ಯೂಚರ್ ಒಳಗೆ ಏನಾಗ್ಬೇಕಂತ ಮಾಡೀರಿ ಈಗ? ಏನ್ ಕಲಿಬೇಕಂತ ಮಾಡಿರೋ ಅಥವಾ ಬಿಡ್ಬೇಕಂತ ಮಾಡಿರೋ?
ಇಲ್ಲ ಮೇಡಮ್, ಫ್ಯೂಚರಲ್ಲಿ ಸುಮ್ಮ ಒಂದು ಬಿಸ್ನೆಸ್ ಹಾಕಂತ ಇಂಪ್ರೂವ್ಮೆಂಟ್ ಮಾಡಿ ಬಿಸ್ನೆಸ್ನಲ್ಲೇ ಬೆಳಿಬೇಕಂತ, ಬಿಸ್ನೆಸ್ಸಲ್ಲೇ ಬೆಳಿಬೇಕಂತ ಮೇಡಮ್, ಇಂಪ್ರೂವ್ಮೆಂಟ್ ಮಾಡ್ಕೊಂಡು.
ಹಾಂ.
ಸುನಂದ ಸಂಗಣ್ಣ ದರ್ಗೋಳ್ ಅಂತ ರೀ.
ಹಾಂ, ಏನು ಕಲ್ತೀರಿ ಕ್ವಾಲಿಫಿಕೇಶನ್?
ಬಿ ಎಡ್ ಹಚ್ಚೀವ್ರಿ, ಈಗ ಬಿ ಎ ಮುಗ್ದೈತ್ರಿ. ಟೀಚರ್ ಆಗ್ಬೇಕನ್ನೋ ಆಸೆಲಿಂದ ಬಿ ಎಡ್ ಮಾಡಿವ್ರಿ.
ಬಿ ಎಡ್ನೇ ಎದಕ್ಕೆ ಸೆಲೆಕ್ಟ್ ಮಾಡ್ಕೊಂಡ್ರಿ?
ಒಳ್ಳೆ ಶಿಕ್ಷಕರಾಗ್ಬೇಕಂತ ರೀ.
ಶಿಕ್ಷಕರ ಬಗ್ಗೆ ಏನಾರ ಅಭಿಪ್ರಾಯ ಹೇಳ್ರಿ.
ವಿದ್ಯಾರ್ಥಿಗಳನ್ನ ಒಬ್ರು ಶಿಗ್ ಒಳ್ಳೆ ಶಿಕ್ಷಕರಾದ್ರೆ ಮುಂದೆ ಸ್ಟೂಡೆಂಟ್ಗಳನ್ನ ಒಳ್ಳೆ ಒಂದು ಹಂತಕ್ಕೆ ಕಳಿಸ್ಬೋದ್ರಿ ಮಕ್ಕಳನ್ನ. ಹಂಗಾಗಿ ಶಿಕ್ಷಕರ ಹುದ್ದೆನೇ ಚಲೋ ಅನ್ಸೈತ್ರಿ. ಹಂಗಾಗಿ ಶಿಕ್ಷಕರ ಹುದ್ದೆ.
ಹಾಂ, ನಿನ್ನ ಹೆಸರೇನಪ್ಪ?
ಅಯಾಜ್ ರೀ.
ಅಯಾಜ್. ನೀ ಎಷ್ಟನೇ ಕ್ಲಾಸ್ ಓದ್ತಿರೋದು?
ಐದನೇತೆ ಇಂಗ್ಲೀಷ್ ಮೀಡಿಯಮ್ ರೀ.
English medium
English medium.
ಹ್ಞೂ ರೀ.
ನಿನ್ಗೆ ಯಾವ ಸಬ್ಜೆಕ್ಟ್ ಅಂದ್ರೆ ಜಾಸ್ತಿ ಇಷ್ಟ?
ಇಂಗ್ಲೀಷ್ ರೀ.
ಇಂಗ್ಲೀಷೇ ಇಷ್ಟ. ನಿಂಗೆ ಯಾವ ಟೀಚರ್ ಅಂದ್ರೆ ಜಾಸ್ತಿ ಇಷ್ಟ?
ಫಾತಿಮಾ ಮಿಸ್ ರೀ.
ಫಾತಿಮಾ ಮಿಸ್. ಅವ್ರು ಯಾಕೆ ಇಷ್ಟ ಆಗ್ತಾರೆ ನಿನ್ಗೆ?
ಅವ್ರು ನಮಗೆ ಭಾಳ ಚಂದ ಅಂತ ಹೇಳ್ತಾರೆ ಪಾಠ.
ಹಾಂ ಹಾಂ ಅವ್ರು ಇಷ್ಟ.
ಹಂಗೆ ಅದಕ್ಕೆ ರೀ. ಹ್ಞೂ.
ಹೌದು. ಮತ್ತೆ ಯಾವ ಟೀಚರ್ಸ್ ಇಷ್ಟ ನಿನ್ಗೆ?
ಅರುಣ ಮಿಸ್ ರೀ.
ಅರುಣಾ ಮಿಸ್.
ಅವ್ರು ಕನ್ನಡ ಹೇಳ್ತಾರೆ, ಕನ್ನಡ ಚಂದ ಅಂತ ಹೇಳ್
ಹಾಂ.
ಚಂದ ಹೇಳ್ತಾರೆ. ಮುಂದೆ ನೀನು ಏನು ಗುರಿ ಇಟ್ಕೊಂಡ ಗುರಿ ಇಟ್ಕೊಂಡಿರ್ತಿ? ಮುಂದೆ ಯಾವ ಜಾಬ್ ಮಾಡ್ಬೇಕು ಅನ್ಕೊಂಡಿವಿ?
ಡಾಕ್ಟರ್ ರೀ.
ಡಾಕ್.
ಡಾಕ್ಟರ್. ಹ್ಞೂ.
ಸಿದ್ದಪ್ಪ.
ಸಿದ್ದಪ್ಪ. ಎಷ್ಟನೇ ಕ್ಲಾಸ್?
ಟೆಂತ್.
ಟೆಂತ್. ಮುಂದೆ
ಈಗ ಟೆಂತ್ ಅದಿ, ಹೆಂಗೆ ಹೆಂಗೆ ಅನ್ಸಕತ್ತದ ಈಗ
ಹ್ಞೂ ಸರಿ.
ನಿನಗೆ? ಹೆಂಗೆ ಅನ್ಸಕತ್ತದೆ?
ಖುಷಿ ಆಗ್ತದ.
ಖುಷಿ ಆಗತ್ತದ?
ಹ್ಞೂ ರೀ.
ಎಕ್ಸಾಮ್ ಯಾವ ಟೆನ್ಷನ್ ಇಲ್ಲ?
ಇಲ್ರಿ.
ಈಗ ಕೋಚಿಂಗ್ ಬಂದು
ಹ್ಞೂ ರೀ.
ನಡ್ಕೊ ನಕ್ಕೋತ ಆಡ್ಕೋತದ ನಾವು.
ಹಾಂ, ಆರಾಮ್ ರೀ.
ಹಾಂ, ಬಟ್ ಹಿಂಗೆ ಚಿಲ್ ಇರ್ಬೇಕು. ಹಾಂ
ಹ್ಞೂ ರೀ.
ಈ ಸಲ ರಿಸಲ್ಟ್ ಏನು ಮಾ ಎಷ್ಟು ಮಾಡ್ಬೇಕಂತ ಮಾಡಿ?
ಒಂದು ಎಂಬತ್ತು ಮಾಡೋಕಂದಿರಿ.
ಎಂಬತ್ತು ಮಾಡ್ತಿ.
ಹ್ಞೂ.
ಎಲ್ಲಿ, ಯಾವ ಸ್ಕೂಲ್?
ಬಿಂಜಲ್ಬಾಯಿ ರೀ.
ಬಿಂಜಲ್ಬಾಯಿ.
ಹ್ಞೂ.
ಸ್ಕೂಲ್ ಹೆಸರು ಏನಿಲ್ಲ?
ಶ್ರೀ ಮಹಾಂತೇಶ್ವರ ಸಿದ್ದಮ್ಮ ಲಿಂಗನಗೌಡ ಪಾಟೀಲ್.
ಹೌದಾ, ಓಕೆ.
ಹ್ಞೂ.
ಹಾಂ
ಏಯ್ಟಿ ಮಾಡ್ಬೇಕಂತ ಮಾಡಿ.
ಹ್ಞೂ ರೀ.
ಹಾಂ,
ಟೀಚರ್ಸ್ ಅಂದ್ರೆ
ಹಾಂ.
ಟೀಚರ್ಸ್ ಬಗ್ಗೆ ನಿನ್ನ ಅಭಿಪ್ರಾಯ ಏನು?
ಏನಪ್ಪ ಟೀಚರ್ಸ್ ಶಿಕ್ಷಕರಂದ್ರೆ ನಿನ್ನ ದೃಷ್ಟಿಕೋನದಾಗ ಹೆಂಗ್ ಕಾಣ್ತಾರೆ ನಿನಗೆ ಟೀಚರ್?
ಚಲೋ ಕಾಣ.
ಹಾಂ, ಚಲೋ ಅಂದ್ರೆ ಹೆಂಗ್?
ಅಲ್ಲ, ಚಲೋ ಅಂದ್ರೆ ಯಾವ ಸಬ್ಜೆಕ್ಟ್ ಇಷ್ಟ?
ಚಂದ.
ನಿನಗೆ ಯಾವ್ದು ಇಷ್ಟ?
ಸೈನ್ಸ್.
ಸೈನ್ಸ್ ಇಷ್ಟ?
ಸೈನ್ಸ್.
ಹ್ಞೂ, ಚಂದ ಅಂತ ಆರ್ಟ್ಸ್.
ಮತ್ತು ಆರ್ಟ್ಸ ಇವು?
ಹಾಂ,
ಹಾಂ,
ಕನ್ನಡ ಕನ್ನಡ.
ಕನ್ನಡ. ಓಕೆ, ಕನ್ನಡ.
ಹ್ಞೂ ಹ್ಞೂ ರೀ.
ಈಗ ಆ ಕನ್ನಡ ಮತ್ತು ಸೈನ್ಸ್ ಯಾಕೆ ಇಷ್ಟ?
ಚ ಚಂದ ಹೇಳ್ತಾರೆ ರೀ.
ವೆರಿ ಗುಡ್.
ಮಸ್ತ್ ಅರ್ಥ ಅರ್ಥ ಆತ್ರಿ.
ಇಲ್ಲಿ ಚಂದ ಹೇಳ್ತಾರೆ. ಅಂದ್ರೆ ಮುಂದೆ ಯಾವ್ದು ಮಾಡವ ನೀ? ಕಾಮರ್ಸ್ ಮಾಡವ, ಸೈನ್ಸ್ ಮಾಡವ, ಆರ್ಟ್ಸ್ ಮಾಡ?
ಬಂದದ್ದು ಮಾಡೋದ್ರಿ, ಯಾವ್ದು ಬರ್ತದ ಅದು ಮಾಡೋದ್ರಿ.
ಹಾಂ, ಅಲ್ಲ, ಬರಲ್ಲ ಅದು, ನೀ ಆಯ್ಕೆ ಮಾಡ್ಕೋಬೇಕು.
ಹ್ಞೂ, ಆಯ್ಕೆ ಮಾಡ್ಕೊಂಡ್ರೆ ಆಯ್ತು ರೀ.
ಹಾಂ.
ಬರತ್ನೆ.
ಸೈನ್ಸ್ ಅವ ಸೈನ್ಸ್ ಶಾಣೆ ಅದ ಅಂದ್ರೆ ಸೈನ್ಸ ಮಾಡವ, ಹೌದಿಲ್ಲ?
ಹ್ಞೂ ರೀ.
ಹಾಂ, ಮುಂದೆ ಏನಾಗ್ಬೇಕತ್ ಮೇಡಮ್?
ಏನು ಪೊಲೀಸ್ ಆಗ್ಬೇಕಂತ ಮಾಡಿ.
ಹಾಂ,
ಪೊಲೀಸ್.
ಹ್ಞೂ.
ಪೊಲೀಸ್.
ಖರೆ ಹೇಳ್ತೀಯ ಸುಳ್ಳು ಹೇಳ್ತೇನ್?
ಕರೆ.
ನಗ ನಗಬಾರ್ದು, ಸೀರಿಯಸ್ ಹೇಳ್ಬೇಕು.
ಹ್ಞೂ ಸರಿ.
ಸರ್, ನಿಮ್ಮ ಬಗ್ಗೆ ಮತ್ತು ನೀವು ಏನು ಮಾಡ್ತಿದ್ದೀರ ಒಂದು ಎರಡು ಮಾತು ಹೇಳಿರಿ ಸರ್ ನಿಮ್ಮದು ಬಗ್ಗೆ.
ನನ್ನ ಹೆಸರು ಯುವರಾಜ್ ಅಂತ. ನಾನು ಇಂಡಿಯಾಸ್ ಫಸ್ಟ್ ಲೈನ್ ಡಿಫೆನ್ಸ್ ಆದಂಥ ಬಿ ಎಸ್ ಎಫಲ್ಲಿ ಕರ್ತವ್ಯ ಮಾಡ್ತಿದ್ದೇನೆ.
ಹ್ಞೂ ಸರ್, ನಿಮ್ಮ ಊರು ರೀ?
ನಮ್ಮೂರು ಕರ್ Bijapur district, Muddebihal taluka, near village.
Sir, teachers ಬಗ್ಗೆ ನಿಮಗೆ ಏನು ಅನಿಸಿಕೆ ಐತ್ರಿ?
ಟೀಚರ್ಸ್ ಟೀಚರ್ಸ್ ಬಗ್ಗೆ ಗುರುಗಳು ಗುರುಗಳಂದರೆ ಒಂದೇ ಮಾತಲ್ಲಿ ಹೇಳ್ತಾರಲ್ಲ, ಒಂದಕ್ಷರಂ ಕಲಿಸಿದಾತಂ ಗುರು ಅಂತ. ಹಾಗೆಯೇ ಜೀವನದಲ್ಲಿ ಒಬ್ಬ ವ್ಯಕ್ತಿಯು ಏನಾದರೂ ಸಾಧನೆ ಮಾಡಬೇಕಂದ್ರೆ ಮುಂದೆ ಗುರಿ ಹಿಂದೆ ಗುರುಗಳು ಇರಬೇಕು, ಗುರು ಇರಬೇಕಂತಾರಲ್ಲ, ಹಾಗೆ ಗುರುಗಳ ಬಗ್ಗೆ ವಿಶ್ಲೇಷಣೆ ಮಾಡಿದರೆ ಭಾಳ ಐತೆ. ಒಟ್ಟು ಜೀವನದಲ್ಲಿ ಒಬ್ಬ ವ್ಯಕ್ತಿ ಸ್ ಏನೋ ಸಾಧನೆ ಮಾಡಬೇಕಂದ್ರೆ ಹಿಂದೆ ಗುರು ಮಾತ್ರ ಖಂಡಿತ ಬೇಕು.
ಹಾಂ, ಮ ಸರ್, ನಿಮ್ಮ ಬಗ್ಗೆ ಸ್ವಲ್ಪ ಹೇಳಿ.
ನಮ್ಮ ಹೆಸರು ಆಕಾಶ್ ಅಂತ ರೀ.
ಹ್ಞೂ
ನಮ್ಮೂರು ಬೆಳಗಾವಿ.
ಹ್ಞೂ
ಸೊ ನಾವಿಲ್ಲಿ ಬಿ ಎಸ್ ಎಫಲ್ಲಿ ಒಂದು ನಾಲ್ಕು ವರ್ಷ ಆತು ಕೆಲಸ ಮಾಡತ್ತೇವೆ.
ಸರ್, ಟೀಚರ್ಸ್ ಬಗ್ಗೆ ನಿಮ್ಮ ಅನಿಸಿಕೆ ಹೇಳಿರಿ ಸರ್.
ಟೀಚರ್ಸ್ ಗುರುಗಳು ಅಂದ್ರೆ ತಾಯಿಯನ್ನು ಸಹ ಗುರುಗಳಿಗೆ ಹೋಲಿಸ್ತಾರೆ. ಯಾಕಂದ್ರೆ ತಾಯಿಯೇ ಮೊದಲನೇ ಗುರು ಅಂತಂದು ಹೇಳ್ತಾರೆ. ಸೊ ಟೀಚರ್ಸ್ ಅನ್ನೋ ಒಂದು ದೊಡ್ಡ ಜಿಮ್ ಹೆಮ್ಮೆ, ಒಂದು ದೊಡ್ಡ ಜವಾಬ್ದಾರಿ. ಒಬ್ಬ ಮಗುವನ್ನು ದೊಡ್ಡ ವ್ಯಕ್ತಿಯಾಗಿ ಮಾಡೋದು ಒಬ್ಬ ಟೀಚರು. ಸೊ ಮುಂದೆ ಒಂದು ಗುರಿ ಇದೆ ಐತಂದ್ರೆ ಹುಡುಗ ಹುಡುಗಗೆ ಅದು ಹಿಂದೆ ಒಬ್ಬ ಗುರು ಇರಲೇಬೇಕು. ಅಂದಾಗ ಒಬ್ಬ ವ್ಯಕ್ತಿ ದೊಡ್ಡ ಮನುಷ್ಯ ಆಗಕ್ಕೆ ಕಾರಣ ಆಗುತ್ತೆ. ಟೀಚರ್ಸನ್ನು ಮದರ್ಸ್ ಆಫ್ ಆಲ್ ಪ್ರೊಫೆಷನ್ ಅಂತಂದು ಕರೀತಾರೆ. ಸೊ ಅದೊಂದು ದೊಡ್ಡ ಜವಾಬ್ದಾರಿ ಗುರು ಅನ್ನೋದು.
Okay, thank you sir, all the best ನಿಮ್ಮ ಪ್ರೊಫೆಷನ್ಗೆ.
Thank you, thank you.
ನಮಸ್ತೆ ಮೇಡಮ್, ನಿಮ್ಮ ಬಗ್ಗೆ ಒಂದು ಕಿರುದಾಗಿ ಪರಿಚಯ ಮಾಡಿಕೊಡ್ರಿ.
ನಮಸ್ಕಾರ, ನನ್ನ ಹೆಸರು ಶ್ರೀಮತಿ ಸರೋಜಿನಿ ರಮೇಶ್ ಸಜ್ಜನ್. ನಾನು ಶಿಕ್ಷಕಿಯಾಗಿ ಕೆ ಬಿ ಎಸ್ ನಂಬರ್ ಹದಿಮೂರು ಶಾಲೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇನೆ.
ನಿಮಗೆ ಯಾವ ಶಿಕ್ಷಕರು ತುಂಬ ಇಷ್ಟ ರೀ ಮೇಡಮ್? ಅವ್ರ ಬಗ್ಗೆ ಒಂದೆರಡು ಮಾತನಾಡಿರಿ.
ನನ್ನ ನೆಚ್ಚಿನ ಶಿಕ್ಷಕಿ ಶ್ರೀಮತಿ ಕೋಡಿಕಪ್ಪ ಮಠ ಅಂತ. ಅವರು ನನ್ನ ಶಾಲಾ ಬಾಲ್ಯ ಜೀವನದಲ್ಲೂ ಮುಖ್ಯ ಶಿಕ್ಷಕಿ ಆದರು. ಆಮೇಲೆ ನನ್ನ ವೈಯಕ್ತಿಕ ಜೀವನಕ್ಕೂ ಅವರು ನನಗೆ ಆದರ್ಶ ವ್ಯಕ್ತಿಯಾಗಿದ್ದರು.
ಅವರಲ್ಲಿ ಇರುವಂಥ ಯಾವ ಗುಣ ನಿಮ್ಗೆ ಇಷ್ಟ ಆಗೈತಿ ಮತ್ತು ನೀವು ಅದನ್ನು ನಿಮ್ಮ ವೃತ್ತಿ ಜೀವನದಲ್ಲಿ ಅದನ್ನು ಹೇಗೆ ಅಳವಡಿಸಿಕೊಂಡಿದ್ದೀರಿ ಎಂಬುದನ್ನು ಒಂದೆರಡು ಮಾತಿನಲ್ಲಿ ಹೇಳಿರಿ ಮೇಡಮ್.
ನನ್ನ ಟೀಚರ್ ಕೋಡಿಕಪ್ಪ ಮಠ ಮೇಡಮ್ ಯಾಕೆ ಇಷ್ಟ ಅಂದ್ರೆ ಎಲ್ಲ ಮಕ್ಕಳನ್ನೂ ಸಮವಾಗಿ ನೋಡ್ತಿದ್ದರು. ಟಾ ಸಮಯ ಪ್ರಜ್ಞೆ ಭಾಳ ಇತ್ತು. ಆಮೇಲೆ ನೀವು ದೊಡ್ಡವರಾದ್ಮ್ಯಾಗ ಹೆಂಗೆ ಇರಬೇಕು, ಏನು ಮಾಡಬೇಕು ಅನ್ನೋದನ್ನು ಭಾಳ ಚೆಂದಾಗಿ ಹೇಳ್ತಿದ್ದರು. ಮತ್ತು ಎಲ್ಲ ಮಕ್ಕಳನ್ನೂ ಒಂದೇ ಥರ ನೋಡ್ತಿದ್ದರು. ಶ್ರೀಮಂತ ಬಡವ ಅನ್ನುವಂಥ ಭೇದ ಭಾವ ಮಾಡ್ತಿದ್ದಿದ್ದಿಲ್ಲ. ಆಮೇಲೆ ಅವರು ಅವಾಗಿನ ಕಾಲ್ದಾಗಿದ್ದರೂ ಸಹಿತ ಯಾರಿಗೂ ಮುಟ್ಟಬೇಡ ಪಟ್ಟಬೇಡ ಅಂತ ಹಿಂಗೇನೂ ಅಂತಿದ್ದಿಲ್ಲ. ಎಲ್ಲ ಮಕ್ಕಳನ್ನೂ ತಮ್ಮ ಸರಿ ಸ ಹತ್ರನೇ ಕರ್ಕೊಂಡು ಕುಂದಿರ್ತಿದ್ರು. ಅವ್ರಿಗೆ ಬೆನ್ನು ಸವರ್ತಿದ್ರು, ಹಿಂಗೆ ಮಾಡಬೇಡ ಹಂಗೆ ಮಾಡಬೇಡ ಅಂತ ಸಮಾಧಾನದಿಂದ ಹೇಳ್ತಿದ್ರು. ಹೊಡೆಯೋದು ಬಡಿಯೋದು ಮಾಡ್ತಿದ್ದಿದ್ದಿಲ್ಲ. ಇದನ್ನು ನಾನು ಇವತ್ತಿಗೂ ಅಳವಡಿಸ್ಕೊತಾ ಇದ್ದೇನೆ ಇದನ್ನು.
ಅವಾಗಿನ ಕಾಲ ಶಿಕ್ಷಕರಿಗೆ ಮತ್ತು ಇವಾಗಿನ ಕಾಲ ಶಿಕ್ಷಕರಿಗೆ ಏನೆಲ್ಲ ವ್ಯತ್ಯಾಸಗಳನ್ನು ನೀವು ಕಾಣ್ತೀರಿ ಮೇಡಮ್? ಅದ್ರ ಬಗ್ಗೆಯೂ ಒಂದೆರಡು ಮಾತನಾಡಿರಿ.
ಆಗಿನ ಶಿಕ್ಷಣಕ್ಕೂ ಈಗಿನ ಶಿಕ್ಷಣಕ್ಕೂ ಭಾಳ ವ್ಯತ್ಯಾಸ ಐತಿ, ಅಜಗಜಾಂತರ ಐತಿ. ಆವಾಗ ಮಕ್ಕಳು ಮಕ್ಕಳಲ್ಲಿ ಭಯ ಇತ್ತು. ಆಮೇಲೆ ಪಾಲಕರೂ ಏನು ಬೇಕಾದ್ದು ಮಾಡಿರಿ ಮೇಡಮ್, ಒಟ್ಟು ನಮ್ಮ ಹುಡುಗರು ಶಾಣೆ ಆಗ್ಬೇಕು ನೋಡಿರಿ ಅಂತಿದ್ರು. ಈಗ ಹಾಗಿಲ್ಲ, ಹೊಡಿಬ್ಯಾಡ್ರಿ ಮೇಡಮ ಅಂತ ಅಲ್ಲಿದ್ದನೇ ಬರ್ತಾರೆ. ಹೀಗಾಗಿ ಮಕ್ಕಳಲ್ಲಿ ಭಯ ಇಲ್ಲ. ಆವಾಗ ಒಂದು ನೋಟ್ಬುಕ್ ಕೊಡೋಕೆ ಮನ್ಯಾಗ ಪಾಲಕರು ಕೊಡಿಸ್ತಿದ್ದಿದ್ದಿಲ್ಲ, ಅದ್ರ ಮ್ಯಾಗೆ ಬರಿ ಹೋಗು ಅಂತಿದ್ರು. ಈಗ ಹಾಗಿಲ್ಲ, ಒಂದು ಸಣ್ಣ ಮಗುವಿನಲ್ಲೂ ಒಂದು ಟ್ಯಾಬ್ ಅದಾವು, ನ ಡಿಜಿಟಲ್ ಇದು ಅದಾವು. ಹೀಗಾಗಿ ಆಗಿನ ಶಿಕ್ಷಣಕ್ಕೂ ಈಗಿನ ಶಿಕ್ಷಣಕ್ಕೂ ಭಾಳ ವ್ಯತ್ಯಾಸ ಐತಿ. ಅವಾಗ ಬೇಡಿದ್ದೆಲ್ಲ ಕೊಡುವಂಥ ಪಾಲಕ್ರು ಅದಾರ ಈಗ, ಅವಾಗ ಇದ್ದಿದ್ದಿಲ್ಲ. ಹೀಗಾಗಿ ಶಿಕ್ಷಣ ಈಗ ಕೈಗೆಟುಕುವಂಗೈತಿ, ಅವಾಗ ಇದ್ದಿದ್ದಿಲ್ಲ.
Hi all, hi, good morning. I am Rohit Patil. I am working as senior engineer at Suzuki in Hamamatsu, Japan. As I have been asked to talk few about a few words about teachers, I want to recall the first sloka which I learned, which goes like Guru Brahma, Guru Vishnu, Guru Devo Maheshwara, Guru Sakshat Parabrahma, Tasmai Shri Guruve Namah. That means like Guru is referred to Brahma, Vishnu and Maheshwara, who is uh, you can say preserver, creator and destroyer of the world.